ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ ಸೆಪ್ಟೆಂಬರ್ ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆದಾಗ. Kanya Rashi ಹೆಂಗಿರುತ್ತಪ್ಪ ಟೈಮ್ ಅಂದ್ರೆ ಬಹಳ ಇಂಪಾರ್ಟೆಂಟ್. ಕನ್ಯಾ ರಾಶಿಯವರಿಗೆ ಸೂರ್ಯ ಮತ್ತೆ ಬುಧಗ್ರಹ ಇರ್ತದೆ. ಇದು ತುಂಬಾ ಒಳ್ಳೆ ಶುಭ ಫಲನೇ ಕೊಡುತ್ತೆ. ಆದ್ರೆ ಹನ್ನೆರಡನಾಗಿ ರಾಶಿಗೆ ಬರ್ತಾನೆ ಸೂರ್ಯ. ಸ್ವಲ್ಪ ಹಾರ್ಟಿಗೆ ಸಂಬಂಧಪಟ್ಟಂತ ತೊಂದರೆಗಳಾಗೋದು ಬಹಳ ವಿಶೇಷವಾಗಿ. ಇದರಿಂದ ನೀವು ತುಂಬಾ ವಾಕ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು, ಯೋಗ ಮಾಡೋದು ಮಾಡಿದ್ರೆ ನಿಮ್ಮ ಲೈಫಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ. ಕನ್ಯಾ ರಾಶಿಯರು ತುಂಬಾ ತೂಕವನ್ನ ಜಾಸ್ತಿ ಮಾಡ್ಕೋಬಾರ್ದು, ತುಂಬಾ ತೂಕವನ್ನ ಜಾಸ್ತಿ ಮಾಡ್ಕೋಬಾರ್ದು. ಕನ್ಯಾ ರಾಶಿಯರಿಗೆ ಎರಡನೇ ಮನೆಯಲ್ಲಿ ಕುಜಗ್ರಹ ಇರ್ತಾನೆ. ಮೂರನೇ ಮನೆ ಅಧಿಪತಿ ಮೇ ವೃಶ್ಚಿಕ ರಾಶಿ ಅಧಿಪತಿ ಮತ್ತೆ ಮೇಷ ರಾಶಿ ಅಧಿಪತಿ ಎರಡನೇ ಮನೆಗೆ ಬಂದಿದ್ದಾನೆ. ಎರಡನೇ ಮನೆ ಅಧಿಪತಿ ಶುಕ್ರ ಗ್ರಹ, ವೃಷಭ ರಾಶಿ ಅಧಿಪತಿ ಶುಕ್ರ ವ್ಯಯಸ್ಥಾನ ಹನ್ನೆರಡನೇ ಭಾವದಲ್ಲಿದ್ದಾರೆ. ಈ ಕನ್ಯಾ ರಾಶಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಜೊತೆಗೆ ಸ್ವಲ್ಪ ನಿಮಗೆ ಕುಟುಂಬದಲ್ಲಿ ಏನಾರು ಒಂದು ಸಣ್ಣ ನೋವು, ದುಃಖ, ಒಬ್ಬರನ್ನ ಯಾರಿಗಾರನ್ನ ಕಳ್ಕೊಳ್ಳೋದು, ಈ ಥರದ್ದೆಲ್ಲ ಒಂದು ಪ್ರಾಬ್ಲಮ್ಮು ಕನ್ಯಾ ರಾಶಿ ಕಾಣ್ತಾ ಇದೆ. ಕನ್ಯಾ ರಾಶಿಗೆ ಚಂದ್ರ ತುಂಬಾ ಲಾಭದಲ್ಲಿದ್ದಾನೆ, ಚಂದ್ರ ಲಾಭದಲ್ಲಿದ್ದಾನೆ, ಗುರು ಲಾಭದಲ್ಲಿದ್ದಾನೆ, ಬಹಳ ವಿಶೇಷವಾಗಿ ರಾಹು ಕೂಡ ಲಾಭದಲ್ಲಿದ್ದಾನೆ. ಶನಿ ಕೂಡ ರಾಶಿ ನೋಡ್ತಾನೆ. ರಾಶಿ ನೋಡೋದ್ ನೋಡೋದ್ರಿಂದ ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಬರ್ತದೆ. ನಿಮ್ಮ ಲೈಫಲ್ಲಿ ಕನ್ಯಾ ರಾಶಿಯವರಿಗೆ ಅಷ್ಟ ಐಶ್ವರ್ಯನೂ ಕೂಡ ಕೊಡ್ತಾನೆ. ಅಷ್ಟ ಐಶ್ವರ್ಯ ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಏನೆಲ್ಲ ಒಂದು ಯೋಗವನ್ನ ಕೊಡ್ತಾನೆ ಅಂದ್ರೆ ನಿಮಗೆ ಊಹೆ ಕೂಡ ಮಾಡೋಕೆ ಸಾಧ್ಯ ಇರಲ್ಲ. ಅಂತ ಒಂದು ದೊಡ್ಡ ಸಕ್ಸಸ್ ಅನ್ನ ಕೊಡ್ತಾನೆ ನಿಮ್ಮ ಲೈಫಲ್ಲಿ. ದೊಡ್ಡ ಸಕ್ಸಸ್ ಅಂದ್ರೆ ದೊಡ್ಡ ಸಕ್ಸಸ್ ಅನ್ನ ನೀವು ಕನ್ಯಾ ರಾಶಿಯವರು ನೋಡ್ಬೋದು. ಆದರೆ ನಿಮ್ಮ ಕುಟುಂಬದಲ್ಲಿ ಒಂದು ಜಗಳವನ್ನ ನೋಡಬೇಡಿ. ಜಗಳಕ್ಕೆ ಕುಟುಂಬದಲ್ಲಿ ನೀವು ಮಹತ್ವವನ್ನ ಕೊಡಬೇಡಿ. ಜಗಳಕ್ಕೆ ಎಷ್ಟು ಹೋಗ್ತಿರೋ ಅಷ್ಟು ನಿಮ್ಮ ಪ್ರಾಬ್ಲಮ್ನ ಅನುಭವಿಸ್ತೀರ. ಜಗಳ ನಿಮ್ಮ ಕುಟುಂಬದ ಜಗಳ, ಕುಟುಂಬದವ್ರಿಗೆ ಹೆಲ್ಪ್ ಮಾಡೋದು, ಕುಟುಂಬದವ್ರ ಮನೆ ವಿಶೇಷವಾಗಿ ಮಾತು ಕೊಡೋದು, ಇದು ಎಷ್ಟು ಕಮ್ಮಿ ಮಾಡ್ತಿರೋ ಅಷ್ಟು ನಿಮಗೆ ಒಳ್ಳೇದಾಗತ್ತೆ. ನಿಮ್ಮ ಮಾತಿನಲ್ಲಿ ನಿಗಾ ಇರಲಿ. ಯಾಕಂದ್ರೆ ಎರಡನೇ ಭಾವಾಧಿಪತಿ ಗುರು ಶುಕ್ರ ಗ್ರಹ ವ್ಯಯಸ್ಥಾನಕ್ಕೆ ಹೋದಾಗ ಕುಟುಂಬದವ್ರಿಗೆ ಏನೋ ಕಷ್ಟ ಆಗುತ್ತೆ, ನೀವು ಹೋಗಿ ನಿಂತ್ಕೊತೀರ, ಆದ್ರೆ ನಾಳೆ ನಿಮಗೆ ಕಷ್ಟ ಬರುತ್ತೆ. ಆದ್ರಿಂದ ನೀವು ಕುಟುಂಬದವ್ರ ಜೊತೆ ಸೇರಬೇಡಿ. ಬಹಳ ವಿಶೇಷವಾಗಿ ಅಂದ್ರೆ ಸಮುದ್ರಕ್ಕೆ ಇಳಿದು ಸ್ನಾನ ಮಾಡ್ಬೇಕಂದ್ರೆ ಸ್ನಾನ ಮಾಡಕ್ಕೆ ಎಷ್ಟು ನೀರಿದೆ ಅಷ್ಟು ಇರ್ಬೇಕಾದ್ರೆ ಸಮುದ್ರಕ್ಕೆ ಮಧ್ಯಕ್ಕೆ ನೆಗೆದು ನಾನು ಆಚೆ ಬರ್ತೀನಿ ಹೋಗ್ಬೇಡಿ. ಸಂಬಂಧದ ವಿಷಾದವನ್ನ ನೀವು ಅತಿ ಹೆಚ್ಚು ನೀವು ಮಾಡಕ್ ಹೋದ್ರೆ ತುಂಬಾ ಪ್ರಾಬ್ಲಮ್ ಅನುಭವಿಸ್ತೀರಾ. ನೀವು ಕನ್ಯಾ ರಾಶಿಯರಿಗೆ ಬಟ್ಟೆ ಅಂತ ಬಂದಾಗ ಆರೆಂಜ್ ಕಲರು ಮತ್ತೆ ಹಸಿರು ಕಲರ್ ಬಟ್ಟೆಯನ್ನು ಅತಿ ಹೆಚ್ಚು ಯೂಸ್ ಮಾಡಿ, ಮತ್ತೆ ಯೆಲ್ಲೋ ಕಲರ್ ಯೂಸ್ ಮಾಡಿ. ನೀವು ಬ್ಲೂ ಕಲರ್ನ ಬಟ್ಟೆಯನ್ನು ಅತಿ ಹೆಚ್ಚು ಕಮ್ಮಿ ಹಾಕಲೇಬೇಡಿ, ಬ್ಲೂ ಹಾಕ್ಬೇಡಿ, ಬ್ಲಾಕ್ನ ಹಾಕಿ ಬಹಳ ವಿಶೇಷವಾದ ಫಲವನ್ನು ಸಿಗುತ್ತೆ. ಮತ್ತೆ Kanya Rashili ಈ ಒಂದು ಬಹಳ ಮಿರಾಕಲ್ ಏನಪ್ಪ ಅಂದ್ರೆ, ನಿಮ್ಮ ಲೈಫಲ್ಲಿ ಈ ಒಂದು ತಿಂಗಳಲ್ಲಿ ತುಂಬ ಯಾರು ಕೂಡ ಗೌರ್ಮೆಂಟ್ ಅಧಿಕಾರಿಗಳು ಕೆಲಸವನ್ನ ಕಳ್ಕೊಂಡು ಸಸ್ಪೆಂಡ್ ಆಗೋದು, ಮತ್ತೆ ರಾಜಕಾರಣಿಗಳು ಕೆಲಸವನ್ನ ಕಳ್ಕೊಂಡು ಅಧಿಕಾರ ಆಗೋದು, ಮತ್ತೆ ಕಾನೂನು ರೀತಿಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಯಾರಿಗಾರು ದೊಡ್ಡ ದೊಡ್ಡ ಜನಕ್ಕೆ ಬೇಲ್ ಸಿಗೋದು, ಮತ್ತೆ ಜಾಮೀನ್ ಬೇಲ್ ಸಿಗೋದು, ಇದೆಲ್ಲವೂ ಕೂಡ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಇದೆಲ್ಲವೂ ಕೂಡ ನಡೀತೈತೆ. ಇದು ಹೆವಿ ಹೆವಿ ಸಕ್ಸಸ್ ಅನ್ನ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡಕ್ ಸಾಧ್ಯ ಇಲ್ಲ. ನಿಮ್ಮ ಲೈಫಲ್ಲೇ ದೊಡ್ಡ ಸಕ್ಸಸ್ ಅನ್ನ ಕೊಡುತ್ತೆ, ಮತ್ತೆ ದೊಡ್ಡ ಫೇಲ್ಯೂರ್ ಕೊಡುತ್ತೆ. ಯಾಕಂದ್ರೆ Kanya Rashili ಇದ್ದಾಗ ಶನಿಗ್ರಹನು ಮತ್ತೆ ಸೂರ್ಯಗ್ರಹನು ಇಬ್ಬರು ಒಬ್ಬರನ್ನೊಬ್ಬರನ್ನ ನೋಡ್ತಾನೆ. ತುಂಬಾ ನೋವನ್ನು ಅನುಭವಿಸ್ತೀರಾ. ಈ ನೋವಿಗೆ ನಿಮ್ಗೊಬ್ಬರಿಗೆ ಸಾಟಿ ಸಿಕ್ಕಾಪಟ್ಟೆ ನೋವು Kanya ರಾಶಿಯವ್ರಿಗೆ ಇರುತ್ತೆ. ಈ Kanya ರಾಶಿಯವರು ಈ ಒಂದು ತಿಂಗಳಲ್ಲಿ ಜನ್ಮ ಸಾಕು ಅನ್ನೋಷ್ಟು ಕಷ್ಟಗಳು ಬರ್ತವೆ. ದಯವಿಟ್ಟು ಕುಗ್ಗಬೇಡಿ. ಇದಕ್ಕೆ ನಿಮ್ಮ ಪರಿಹಾರಕ್ಕೊಂದು ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾದಂಥೊಂದು ಬ್ಲ್ಯಾಕ್ ಅಂದ್ರೆ ಒಂದು ದಿಷ್ಟಿ ಹೋಗುವಂಥ ಕಲ್ಲನ್ನು ಕೊಡ್ತೀನಿ, ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಬಾತ್ರೂಮಲ್ಲಿ ವಾಸ್ತು ಕಿಟ್ಟನ್ನ ತಗೊಂಡೋಗಿ ಅಳವಡಿಸಿ ನಿಮ್ಮ ಪ್ರಾಬ್ಲಮಿಂದ ನೀವು ಆಚೆ ಬರ್ರಿ. ಮತ್ತೆ ನೀವು ಅತಿ ಹೆಚ್ಚು ಈ ಒಂದು ತಿಂಗಳಲ್ಲಿ ನೀವು ಎಷ್ಟು ಒಂದು ರೂಪಾಯಿ ದುಡಿಯೋ ಜಾಗದಲ್ಲಿ ಐವತ್ತು ರೂಪಾಯಿ ದುಡಿದ್ರೆ ತುಂಬ ಚೆನ್ನಾಗಿರ್ತಾರೆ. ಒಂದು ರೂಪಾಯಿ ದುಡಿಯೋಣ ಅಂತ ಹೇಳಿ ಬಲವಂತ ಹೋಗಿ ಎಲ್ಲ ದುಡ್ಡನ್ನು ಕಳ್ಕತ್ತೀರ, ಕಳ್ಕಬೇಡಿ. ಎಲ್ಲ ದುಡ್ಡನ್ನು ಕಳ್ಕತ್ತೀರ. ತುಂಬ ಲಾಸು, ಜಗಳ, ಕೋರ್ಟು ಕೇಸು, ಕುಟುಂಬದಲ್ಲಿ ಜಗಳ, ಫ್ಯಾಮಿಲಿಯಲ್ಲಿ ಜಗಳ, ಡೈವರ್ಸು, ಇದೆಲ್ಲ ಅತಿ ಹೆಚ್ಚು Kanya Rashi ನಡೀತೈತೆ. Kanya ರಾಶಿಯವ್ರಿಗೆ ನೀವು ಎಷ್ಟು ಮೌನಾಗಿರ್ತೀರೋ ಅಷ್ಟು ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ನಿಮ್ಗೆ ಇದೊಂದಕ್ಕೆ ಪರಿಹಾರ ಬಹಳ ವಿಶೇಷವಾಗಿ ನೀವು ಭಗವಂತನಲ್ಲಿ ಪ್ರಾರ್ಥನೆಗೆ ಹೋಗ್ಬೇಕು. ಒಂದು ಗೊತ್ತೋ ಗೊತ್ತಿಲ್ಲದಲ್ಲ ಒಂದು ಅರ್ಧ ಗಂಟೆ ಹಿಂಗೆ ಕೈ ಮುಕ್ಕೊಂಡು ನೀವು ಪ್ರಾರ್ಥನೆ ಮಾಡಿ ನಿಮ್ಮ ಲೈಫಲ್ಲಿ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಯಾಕಂದ್ರೆ ಹಿಂಗೆ ಪ್ರಾರ್ಥನೆ ಮಾಡ್ತಾ ಕೂತ್ಕೊಳ್ಳಿ, ಜ್ಞಾನವನ್ನ ಮಾಡಿ ನಿಮ್ಮ ಅದರಿಂದ ಆಚೆ ಬರ್ತೀರ. Kanya ರಾಶಿಯವರು ಈ ತಿಂಗಳು ಹುಷಾರಾಗಿರಿ. ಶನಿ ಮತ್ತು ಸೂರ್ಯ ನೋಡ್ತಾನೆ, ತುಂಬಾ ತುಂಬಾ ಹುಷಾರಾಗಿರಿ. ಒಳ್ಳೇದಾಗಲಿ.